ಆಗಮಿಸಿರುವಂತಹ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಮತ್ತು ಇದೇ ತಾಲೂಕಿನ ಸ್ಥಳೀಕರು ಆಗಿರುವಂತಹ ಮುನೇಶ್ ಸರ್ ಅವರೇ ಮತ್ತು ನಮ್ಮ ಅತ್ಯಂತ ಸೌಮ್ಯವಾಗಿ ವರ್ತಿಸುವ, ನನ್ನ ಜೊತೆಗೆ ಬಹಳ ಒಳ್ಳೆಯ ರೀತಿಯಲ್ಲಿ ವರ್ತಿಸುವ ನಮ್ಮ ಅಧ್ಯಕ್ಷರಾದ ವೆಂಕಟಗಿರಿ ಸರ್ ವೆಂಕಟಗಿರಿಯಪ್ಪ ಸರ್ ಅವರೇ ಹಾಗೂ ನಮ್ಮ ನನ್ನ ಬಲಗೈಯಂತೆ ಪ್ರತಿಯೊಂದು ಕೆಲಸ ನಾನು ಏನು ಬಿಡಿ ಸರ್, ನೀವೇನು ಭಯ ಪಡಬೇಡಿ ಅಂತೆ ವರ್ತಿಸುತ್ತಿರುವ ನಮ್ಮ ಸೋಮೇಶ್ ಸರ್ ಅವರೇ ಹಾಗೂ ಅರಿವು ಅವ್ರಿಗೆ ಅವ್ರ ಹತ್ರ ಎಷ್ಟು ಬಗೆದ್ರು ಅಷ್ಟು ನಾಲೆಡ್ಜ್ ಇದೆ. ನಾನು ಒಂದು ದಿವಸ ಅವ್ರ ಹತ್ರ ಮೀಟ್ ಆಗಿದ್ದೆ, ಬೈರಿಕೂರ ಎಲ್ಲಿ ಸರ್? ಬೈರಿಕೂರಲ್ಲಿ. ಅವರು ಪ್ರಗತಿಪರ ರೈತರು ಹೌದು. ಅವರಲ್ಲಿ ಇರುವ ವಿಚಾರಗಳು, ಆ ಅರಿವು, ಅವ್ರ ಹೆಸರೇ ಅರಿವು ಅಂತ ಅಂದ್ಕೋಬೇಕು. ಅವ್ರ ಹತ್ರ ಯಾವಾಗಲಾದ್ರೂ ನೀವು ಡಿಸ್ಕಷನ್ ಮಾಡಿ, ನಿಮಗೆ ಅರಿವು ಬರುತ್ತೆ ಅಂತ ಪ್ರಭಾಕರ್ ಸರ್ ಅವರೇ. ಅದೇ ರೀತಿ ನಮ್ಮ ಜೊತೆಯಲ್ಲಿ ಸೌಹಾರ್ದ ವರ್ತಿಸುತ್ತಿರುವ ನಮ್ಮ ಸೆಕ್ರೆಟರಿ ಸರ್ ಸುಬ್ರಹ್ಮಣ್ಯ ಸರ್ ಅವರೇ ಹಾಗೂ ನಮ್ಮ ಅದೇ ರೀತಿ ಸೌಹಾರ್ದಯುತವಾಗಿರುವ ಓಬಲ್ ರೆಡ್ಡಿ ಸರ್ ಅವರೇ, ಅಲ್ಲ ಅದೇ ರೀತಿ ರಾಧಾಕೃಷ್ಣ ಸರ್ ಅವರೇ ಮತ್ತು ನಮ್ಮ ಶ್ರೀನಿವಾಸ್ ಅವರೇ, ಎಲ್ಲ ಇ ಸಿ ಒಗಳೇ, ಹೊಸದಾಗಿ ಬಂದಿರುವ ಹೊಸದಾಗಿ ಬಂದಿರುವ ನಮ್ಮ ಸತೀಶ್ ಸರ್ ಅವರೇ ಮತ್ತು ಮಣಿ ಮೇಡಮ್ ಅವರೇ, ಹಾಗೆ ನಮ್ಮ ಇ ಸಿ ಅಂತ ಮಮತಾ ಮೇಡಮ್ ಅವರೇ, ನಮ್ಮ ಮುನುಸ್ವಾಮಿ ಸರ್ ಅವರೇ, ಬಿ ಆರ್ ಪಿಗಳಾಗಿರುವಂತಹ ಸುಬ್ರಹ್ಮಣ್ಯ ರೆಡ್ಡಿ ಸರ್, ಹೊಸದಾಗಿ ಬಂದಿರುವ ಸುಬ್ರಹ್ಮಣ್ಯ ಸರ್ ಅವರೇ, ಕೋದಂಡ ರಾಮಯ್ಯ ಸರ್ ಅವರೇ, ಸರ್ ಭಾಸ್ಕರ್ ಬಾಬು ಅವರೇ, ದಯವಿಟ್ಟು ಅನಿತಾ ಭಾಸ್ಬೇಡಿ, ನೀವು ಹೊಸದಕ್ಕೆ ಇದೆಲ್ಲ ಹಳೆಯ ಮುಖಗಳು. ಹಾಗೆ ಸಿ ಆರ್ ಪಿ ಸಂಘಗಳ ಅಧ್ಯಕ್ಷರಾದ ಕೃಷ್ಣಪ್ಪ ಸರ್ ಅವರೇ, ಮತ್ತೆಲ್ಲ ಸಿ ಆರ್ ಪಿ ಮಿತ್ರರೇ, ಹೊಸದಾಗಿ ಬಂದಿರುವಂತಹ ಮೇಡಮ್ ಹೆಸರು ವೀಣಾ ಮೇಡಮ್ ಅವರೇ, ಮತ್ತೆ ಅಶೋಕ್ ಸರ್ ಅವರೇ, ಅಶೋಕ್ ಸರ್ ಅವರೇ, ಭಾಸ್ಕರ್ ಸರ್ ಅವರೇ, ಎಲ್ಲ ಸನ್ಮಿತ್ರರೇ, ಇಲ್ಲಿರುವ ಎಲ್ಲ ಸನ್ಮಿತ್ರರೇ. ಏನಂದ್ರೆ ವಿಚಾರ, ನಾನು ಒಬ್ಬ ಸೈನ್ಸ್ ಮಾಸ್ಟರ್, ಮೂಲತಃ ನಾನು ಕೂಡ ಸೈನ್ಸ್ ಮಾಸ್ಟರ್, ಮೂಢನಂಬಿಕೆಗಳಿಂದ ದೂರವಿರುವಂತಹ ವ್ಯಕ್ತಿ ಕೂಡ ನಾನು. ಹಾಗಂತ ಕೆಲವುದಕ್ಕೆ ಕೆಲವು ನಂಬಿಕೆಗಳಿಗೆ ಮೂಢ ಬೇರೆ, ನಂಬಿಕೆ ಬೇರೆ, ಮೂಢ ಬೇರೆ, ನಂಬಿಕೆ ಬೇರೆ. ನಂಬಿಕೆ ಅಂದ್ರೆ ಏನಂದ್ರೆ ಅದಕ್ಕೆ ಸ್ವಲ್ಪ ಆಧಾರಗಳಿರ್ತದೆ. ನಮ್ಮ ದೊಡ್ಡವರು ಸೈಂಟಿಫಿಕ್ ರೀಸನ್ಸ್ ಅವ್ರಿಗೆ ಅವ್ರು ಹೇಳಕ್ಕಾಗಿರಲ್ಲ ಅಷ್ಟೇ, ಆ ನಂಬಿಕೆಗಳನ್ನು ಕೆಲವು ಕೊಟ್ಟಿರ್ತಾರೆ, ಅದನ್ನು ನಾವು ಅಳಿಸಬಾರ್ದು. ಮೂಢ ಅಂದ್ರೆ ಏನಂದ್ರೆ ಈ ನಂಬಿಕೆಗಳನ್ನು ಈ ಕೆಲವು ಈ ನಂಬಿಕೆಗಳನ್ನು ಋಣಾತ್ಮಕವಾಗಿ ನಂಬಿಸಿ, ಕೆಲವು ಕೆಲವನ್ನು ಋಣಾತ್ಮಕವಾಗಿ ನಂಬಿಸಿ ಅದಕ್ಕೆ ಅವರ ಬಂಡವಾಳ ಮಾಡ್ಕೊಳ್ತಾ ಇರೋಂತಹ ನಂಬಿಕೆಗಳನ್ನೇ ಮೂಢನಂಬಿಕೆಗಳು ಅಂತ ಕರೀತಾರೆ. ಬಂಡವಾಳಕ್ಕಾಗಿ.
ಅವು ಮೂಢನಂಬಿಕೆಗಳು ಅಂತ. ಅವುಯಿಂದ ನಾವು ಸಿ ಆರ್ ಪಿಗಳು, ಬಿ ಆರ್ ಪಿಗಳು, ಇ ಸಿ ಒಗಳು ಅಂದ್ರೆ ಅರ್ಥ ಏನಂದ್ರೆ ಆ ಭಾಗದ ಒಂದು ಕಣ್ಣು ತೆರೆಸ್ಬೇಕು ಎಲ್ರು. ಕಣ್ಣು ತೆರೆಸುವಂತಹ ಒಂದು ವ್ಯಕ್ತಿಗಳು ನೀವು. ಶೈಕ್ಷಣಿಕ ಅಭಿವೃದ್ಧಿಯಲ್ಲಾಗಿರ್ಬೋದು, ಎಲ್ಲಾ ವಿಚಾರಗಳಲ್ಲೂ ಅಷ್ಟೇ. ಆ ರೀತಿ ಅದಕ್ಕೆ ನಿಮ್ಮ ನಿಮ್ಮ ಪರವಾಗಿ ಅದನ್ನು ಶಿಕ್ಷಕರಿಗೆ ಕೊಟ್ಟಾಗ ಅವರಲ್ಲಿ ಅರಿವು ಬರ್ತದೆ, ಆ ಮೂಡ ಅನ್ನೋದು ಕಳಿಸೋಗತ್ತೆ ಕಳಿಸೋಗತ್ತೆ ಅನ್ನೋ ಒಂದು ಸದುದ್ದೇಶದಿಂದ ನಮ್ಮ ಚಾರಿಟಬಲ್ ಟ್ರಸ್ಟ್ನ ಮುನೇಶ್ ಸರ್ ಅವರು ನಮ್ಗೆ ಅತ್ಯುತ್ತಮ ಕಾರ್ಯವನ್ನು ಮಾಡಿಕೊಡ್ತಾ ಇದ್ದಾರೆ ನಮ್ಮ ತಾಲೂಕಿಗೆ. ಇವರು ಇದೇ ಕಾರ್ಯಕ್ರಮಗಳೆಲ್ಲ ಮನೆ ಕಟ್ಕೊಡೋದು, ಬಡವರಿಗೆ ಮನೆ ಕಟ್ಕೊಡೋದು, ಸಮಾಜಮುಖಿ ಕಾರ್ಯಕ್ರಮ ಮಾಡೋದು, ನಮ್ಮ ಶಾಲೆಗಳನ್ನು ಪುನರುಜ್ಜೀವನ ಮಾಡೋದು, ಇಲ್ಲ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಇದ್ದಾರೆ. Last year S L C ಎಕ್ಸಾಮ್ಗೆ ಸರ್ ನನಗೂ ಅವ್ರಿಗೆ ಅಷ್ಟು ಪರಿಚಯನೇ ಇಲ್ಲ, ಸುಮ್ಮನೆ ಕೇಳಿದೆ, ಸರ್ ಎಸ್ ಎಲ್ ಸಿ ಮಕ್ಕಳಿಗೆ ಒಂದು ಎರಡು ಟನ್ನು, ಕ್ವಿಂಟಾಲ್ ಅಲ್ಲ, ಎರಡು ಟನ್ನು ವರ್ಕಿಂಗ್ ಶೀಟ್ ಕೊಡಿ ಸರ್ ಅಂತ ಕೇಳಿದೆ. ನಾನು ಹೊಸದಾಗಿ ಬಂದಿದ್ದೆ, ಮಕ್ಕಳಿಗೆ ಉಪಯೋಗ ಆಗಬೇಕು ಅನ್ನೋ ಒಂದು ಸದುದ್ದೇಶ ಅಂದಾಗ ಆಯ್ತು ಸರ್ ಕೊಡೋಣ ಬಿಡಿ ಸರ್ ಅಂತ ನಾನು ಅನ್ಕೊಂಡಿದ್ದೆ. ಅವ್ರು ಕೊಡ್ತಾರೋ ಇಲ್ವೋ ಅಂದ್ಕೊಂಡಿದ್ದೆ. ಎರಡು ಟನ್ ತಗೊಂಬಂದು ಇಳಿಸಿದ್ರು, ಎಲ್ಲ ಶಾಲೆಗಳಿಗೂ ಹಂಚಿದ್ವಿ. ಅದರಿಂದ ಒಂದು ಹದಿನೈದು ಪರ್ಸೆಂಟ್ ರೈಸ್ ಆಗಿದೆ, ಹದಿನೈದು ಪರ್ಸೆಂಟ್ ರಿಸಲ್ಟ್ ರೈಸ್ ಆಗಿದೆ. ಅದು ನಾವು ಸಾಧನೆ ಅಂದ್ಕೋಬೇಕು. ಅದು ಅವರ ಒಂದು, ಅವರಿಗೆ ದೇವರು ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ದೇವರು ಅವ್ರಿಗೆ ಆರೋಗ್ಯ ಆಯುಸ್ಸು ಎಲ್ಲ ಇನ್ನೂ ವೃದ್ಧಿಸಲಿ ಅಂತ ಕೇಳ್ಕೊಳೋಣ ನಾವೆಲ್ಲ, ಅಲ್ವಾ? ಹಾಗೆ ಏನು ಮೂಢನಂಬಿಕೆಗಳಿಂದ ಯಾಕೆ ನಾವು ಏನಾಗ್ತೀವಿ ಅಂದಾಗ, ಅದಕ್ಕೆ ಯಾವುದೇ ಒಬ್ಬ ವ್ಯಕ್ತಿ ಪ್ರಶ್ನೆ ಮಾಡದ ಹೊರತು ಆ ವ್ಯಕ್ತಿ ಹೈಲೈಟ್ ಆಗಕ್ಕೆ ಆಗೋದಿಲ್ಲ. ಪ್ರಶ್ನೆ ಮಾಡಬೇಕು. ಮಗು ಆಗಿರ್ಬೋದು, ಈ ಇದಾಗಿ ನಮ್ಮ ಸಿ ಆರ್ ಪಿಗಳಾಗಿರ್ಬೋದು, ಮೇಷ್ಟ್ರುಗಳಾಗಿರ್ಬೋದು, ಪ್ರಶ್ನೆ ಮಾಡ್ಬೇಕು ಇದ್ಯಾಕೆ ಅಂತ ಕೇಳಿದಾಗ ಆವಾಗ ನಾವು ಉತ್ತರ ಸಿಗ್ತದೆ, ಆವಾಗ ನಾವು ಅಪ್ಡೇಟ್ ಆಗ್ತೀವಿ. ನಾವು ಯಾರನ್ನು ಏನು ಪ್ರಶ್ನೆನೇ ಕೇಳೋದಿಲ್ಲ. ಅವ್ರು ಹೇಳಿದ್ರೆ ಎಸ್ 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 ಅಂದ್ಕೊಂಡು ಹೋಗ್ತಾ ಇದ್ದಾಗ ಅದು ಉಂಟಾಗುತ್ತೆ. ಅದಕ್ಕೋಸ್ಕರ ಮೂಢನಂಬಿಕೆಗಳನ್ನು ದೂರ ಮಾಡೋದಕ್ಕೆ ಇದೊಂದು ಈ ಬುಕ್ ಕೂಡ ಒಂದು ಸಾಧನ ಆಗುತ್ತೆ. ನೀವು ಕೂಡ ಕಾರ್ಯಕ್ರಮ ಮಾಡ್ತಾ ಇರ್ತೀರಿ ಕ್ಲಸ್ಟರ್ಗಳಲ್ಲಿ, ಅದ್ರ ಬಗ್ಗೆ ನೀವು ನೀವು ನಿಮ್ಮ ವ್ಯಾಪ್ತಿಯಲ್ಲಿ ಕೂಡ ಎಷ್ಟೋ ಅಷ್ಟು ಸಮಾಜಕ್ಕೆ ಸೇವೆ ಮಾಡಬೇಕಾಗುತ್ತೆ.
ಒಳ್ಳೆ ಜ್ಞಾಪಿಸಿದ್ರು. ಎಚ್ ನರಸಿಂಹಯ್ಯವರು ಗೌರಿಬಿದನೂರಿನ ನೋಡಿದ್ರಲ್ವಾ, ಹೊಸೂರು ಹೊಸೂರು ಮನೆಯೆಲ್ಲ ನೋಡಿದ್ರಲ್ವಾ? ನೋಡಿ, ನಮ್ಮ ಕರ್ನಾಟಕ ಅವ್ರು ವೈಸ್ ಚಾನ್ಸಲರ್ ಆಗಿದ್ದಾಗ ವೈಸ್ ಚಾನ್ಸಲರ್ ಆಗಿದ್ದಾಗ ನಮ್ಮ ಕರ್ನಾಟಕಕ್ಕೆ ಒಬ್ಬರು ಮಣ್ಣು ಕವಿಯೋದಕ್ಕೆ ಅಥವಾ ಮೂಢನಂಬಿಕೆ ತುಂಬೋದಕ್ಕೆ ಒಬ್ಬರು ಎಂಟ್ರಿ ಆದ್ರು. ಅವರ ಆಗಿನ ಅವರ ಕಾಲದಲ್ಲಿ, ಆಗಿನ ಕಾಲದಲ್ಲಿ ದೊಡ್ಡ ಅರಮನೆ ಇದೆ ಅವ್ರದ್ದು ಬೆಂಗಳೂರಲ್ಲಿ. ಅವ್ರ ಹೆಸರುಗಳು ಬೇಡ, ಮೂಢನಂಬಿಕೆಯನ್ನೇ ವಾಚ್ಗಳು ಕೊಡೋದು, ಉಂಗುರಗಳು ಕೊಡೋದು, ಕೈಯಿಂದ ಹಿಂಗೆ ವಾಚ್ಗಳು ಕೊಡೋದು, ಉಂಗುರಗಳು ಕೊಡೋದು, ವಿಭೂತಿ ಕೊಡೋದು, ಈ ರೀತಿ ಇವೆಲ್ಲ ಮೌಢ್ಯ. ಅವ್ರು ಒಂದೇ ಒಂದು ಕೇಳಿದ್ರು ಆ ಎಚ್ ನರಸಿಂಹವರು, ನೋಡಪ್ಪ ನನ್ಗೇನು ಕೊಡಬೇಡಪ್ಪ ನೀನು, ಮೆಜೆಸ್ಟಿಕ್ ಕರಿತೀನಿ, ಮೆಜೆಸ್ಟಿಕ್ ಅಲ್ಲಿ ಇಲ್ಲ ಎಲ್ಲ ಒಂದು ಸಭೆ ಕರಿತೀನಿ, ನನಗೆ ಒಂದು ಕುಂಬಳಕಾಯಿ ಕೊಡಪ್ಪ, ನಿಮ್ಮನ್ನು ಎಲ್ಲ ಚೆಕ್ ಮಾಡ್ತೀವಿ ಮೊದಲೇ, ಅಲ್ಲಿ ನಿಲ್ಲಿಸ್ತೀವಿ, ಒಂದು ಕುಂಬಳಕಾಯಿ ಕೊಡಪ್ಪ ನನಗೆ ಕೈ, ಆಯ್ತಾ? ಅದೊಂದು. ಆಮೇಲೆ ಏನು ಇಲ್ಲಪ್ಪ, ಬರಗಾಲ ಬಂದ್ಬಿಟ್ಟಿದೆ, ನಮ್ಮ ಕರ್ನಾಟಕ ಎಲ್ಲ ಬರಗಾಲ ಬಂದಿತ್ತು ಅವಾಗ, ಬರಗಾಲ ಬಂದಿದೆ, ಬಾಪ ಮಳೆ ಸುರಿಸಪ್ಪ. ಇಷ್ಟೇ ಪ್ರಶ್ನೆಗಳು. ತೆರೆಮರೆಯಲ್ಲಿ ಮಾಡೋದಲ್ಲ, ಜನಗಳಿಗೆಲ್ಲ ಅರ್ಥ ಆಗೋ ರೀತಿಯಲ್ಲಿ ಮಾಡು, ಆವಾಗ ನಿಮ್ಮನ್ನು ಒಪ್ಕೊಳ್ತೀವಿ ನಾವು, ಪವಾಡ ಪುರುಷ ಅಂತ ಒಪ್ಕೊಳ್ತೀವಿ. ಆ ರೀತಿ ಅವ್ರು ಪ್ರಶ್ನೆ ಮಾಡಿದ್ದಕ್ಕೆ ಅವರು ಆ ಸ್ಥಳವನ್ನೇ ಆ ಆ ಸ್ಥಳವನ್ನೇ ಖಾಲಿ ಮಾಡಿ ಅವರ ಸ್ಥಳ ಎಲ್ಲಿದೋ ಎಲ್ಲಿದೆಯೋ ಆ ಮೂಡ ಸ್ಥಳ ಎಲ್ಲಿದೆಯೋ ಅಲ್ಲಿಗೆ ಹೊರಟ್ಬಿಟ್ರು. ಅಲ್ಲಿ ಮಾಡೋಕ್ಕಾಗಿಲ್ಲ ಜಾಸ್ತಿ. ಆದರೂ ಅವರು ಧರ್ಮದ ಕಾರ್ಯಗಳು ಮಾಡಿದ್ದಾರೆ, ಅವರು ಕೂಡ ಕೆಲವು ಕಾರ್ಯಗಳು ಮಾಡಿದ್ದಾರೆ, ಅವರು ಆಸ್ಪತ್ರೆ ಮಾಡಿದ್ದಾರೆ, ಅಂಥವ್ರು ಅವೆಲ್ಲ ಒಳ್ಳೆ ಕಾರ್ಯಗಳು ಮಾಡಿದ್ದಾರೆ. ಆದರೆ ಮೂಲದ ವಿಷಯಗಳಲ್ಲಿ ಕೂಡ ಕೆಲವಿತ್ತು, ಅವನ್ನು ಅದರ ಪೊರೆಯನ್ನು ಕಳಿಸಿದ್ದು ಎಚ್ ನರಸಿಂಹವರು. ಅಂತ ವ್ಯಕ್ತಿಗಳಾಗಬೇಕು. ವಿಜ್ಞಾನವನ್ನು ನಾವು ಅಂದ್ರೆ ಆ ಜ್ಞಾನ ಹೊಟ್ಟೋಗ್ತದೆ, ವಿಜ್ಞಾನವನ್ನು ನಂಬೋಣ. ವಿಜ್ಞಾನ ಅನ್ನೋದು ಒಂದು ಇಲ್ಲದೆ ಇದ್ರೆ ಇವಾಗ ನಾವು ಎಲ್ಲಿರ್ತಾ ಇದ್ವೋ ಈ ಜನಸಂಖ್ಯೆಗೆ, ಈ ಜನಸಂಖ್ಯೆಗೆ ಸವಲತ್ತುಗಳು, ಈ ಜನಸಂಖ್ಯೆಗೆ ಟೆಕ್ನಾಲಜಿ, ವೆರಿ ಗುಡ್ ಟೆಕ್ನಾಲಜಿ. ಇವಾಗ ಇಂಡಿಯಾ ಇಂಡಿಯಾ is great ಅಂತ ಇದ್ದಾರೆ. ಸಮುದ್ರದಲ್ಲಿ ಸಮುದ್ರದಲ್ಲಿ ದುಬೈಗೆ ಇವಾಗ ಟ್ರೈನ್ ಬಿಟ್ಟಿದ್ದಾರೆ. ಸಮುದ್ರದಲ್ಲಿ ಇಂಡಿಯಾದವರು ಸಮುದ್ರದ ಒಳಗಡೆ ಈಗ ತಾನೇ ಟ್ರೈನು ಟ್ರೈನ್ ಪ್ಲಾನ್ ನಡೀತಾ ಇದೆ, ಇನ್ನೇನು ಹತ್ತಿರದಲ್ಲಿದೆ. ಒಂದ್ ಸಾವಿರ ರೂಪಾಯಿಗೆ ನೀವು ದುಬೈಗೆ ಹೋಗಿ ಬರ್ಬೋದು ಅಂತ, ಒಂದೇ ಸಾವಿರ. ನೀರು ಒಳಗಡೆ ಇದು ಟೆಕ್ನಾಲಜಿ ಅಂತ ಅಂತ ಇಂಥ ಕಾರ್ಯಕ್ರಮಗಳು ಬಹಳ ಅನುಕೂಲ, ಬಹಳ ಸಂತೋಷ ಆಯಿತು, ಸಂತೋಷ ಆಯಿತು. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾವು ಚಪ್ಪಾಳೆಯನ್ನು ಹೊಡೆಯುವ ಮೂಲಕ ಗೌರವವನ್ನು ಸಲ್ಲಿಸೋಣ ಅಂತ ಹೇಳ್ತಾ, ಅವರು ಇಂಥ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಿ, ನಮ್ಮ ಎಲ್ಲ ಶೈಕ್ಷಣಿಕ ಅಭಿವೃದ್ಧಿಗೆ, ಮಕ್ಕಳ ಅಭಿವೃದ್ಧಿಗೆ, ನಮ್ಮ ಶಿಕ್ಷಕರ ಅಭಿವೃದ್ಧಿಗೆ ಅವರು ಯಾವಾಗಲೂ ಕೂಡ ಸಹಕಾರಿಯಾಗಿರ್ತಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳು ಅರ್ಪಿಸ್ತೇನೆ.